ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Shreyas M P from Shreyas lifestyle. ಇವತ್ತಿನ ಟಾಪಿಕ್ ತಮ್ಮನಾಗಲಿ ಎಲ್ಲರಿಗೂ ಗೊತ್ತಾಗಿರುತ್ತೆ. ಇವತ್ತಿನ ಟಾಪಿಕ್ಕು ಕೀಬೋರ್ಡ್ಗೆ ಯಾವ ರೀತಿ ಥೀಮ್ ಚೇಂಜ್ ಮಾಡೋದು ಅಂತ. ಬನ್ನಿ, ಯಾಕೆ ವೇಟ್ ಮಾಡೋಣ, ವಿಡಿಯೋ ಕಡೆ ಹೋಗ್ಬಿಡೋಣ.
Помни имена, лица, номера, я помню только пин-код.
ಇವತ್ತಿನ ಟಾಪಿಕ್ಕು ಮೊದಲೇ ಹೇಳ್ಬಿಟ್ಟಿದ್ದೀನಿ, ಯಾವ ರೀತಿ ಚೇಂಜ್ ಮಾಡೋದು ಅಂತ ಮಾತ್ರ ತೋರ್ಸೋದು ಬಾಕಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿಬಿಡಿ, ಪ್ಲೀಸ್ ಪ್ಲೀಸ್ ಕೇಳ್ತಾ ಇದ್ದೀನಿ. ಬನ್ನಿ, ನಿಮಗೆ ಯಾವ ರೀತಿ ಕೀಬೋರ್ಡ್ದು ಒಂದು ಥೀಮ್ನ ಚೇಂಜ್ ಮಾಡೋದು ಅಂತ ತೋರಿಸ್ತೀನಿ. ಫೈವ್ ಮಿನಿಟ್. ನಿಮ್ಮ ಒಂದು ಕೀಬೋರ್ಡ್ ಥೀಮ್ನ ಎಲ್ಲರಿಗೂ ಒಂಥರ ಬ್ಲ್ಯಾಕು ವೈಟು ಆ ಥರ ಒಂದು ಥೀಮ್ ಇರುತ್ತೆ. ಈಗ ನಿಮಗೆ ಯಾವ ರೀತಿ ಚೇಂಜ್ ಮಾಡಬೇಕಪ್ಪ ಅಂದರೆ, ಇಲ್ಲಿ ಯಾವುದಾದ್ರೂ ಒಂದು ಕೀಬೋರ್ಡ್ ಆಪ್ಷನ್ಗೆ ಹೋಗಿ, ಇಲ್ಲಿ ಗೂಗಲ್ಗೆ ಹೋದರೆ ಇಲ್ಲಿ ಗೂಗಲಲ್ಲಿ ಬರುತ್ತೆ ಕೀಬೋರ್ಡ್ದು ಒಂದು ಸ್ವಿಚ್ಚು. ಇದ್ರಲ್ಲಿ ಹೋಗಿ ಮೇಲ್ಗಡೆ ಇಲ್ಲಿ ಆಪ್ಷನ್ಗಳು ಕಾಣುತ್ತೆ. ಇಲ್ಲಿ ಒಂದು ಪೇಂಟಿಂಗ್ ಪೇಂಟಿಂಗ್ ಥರ ಒಂದು ಆಪ್ಷನ್ ಕಾಣುತ್ತೆ, ಪೇಂಟಿಂಗ್ ಹೊಡಿತಾರಲ್ಲ ಆ ಥರ ಒಂದು ಆಪ್ಷನ್ ಕಾಣುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಡೈರೆಕ್ಟು ಸೆಟ್ಟಿಂಗ್ಸ್ಗೆ ಹೋಗಿ ಅದೇ ಥೀಮ್ಗೆ ಕರ್ಕೊಂಡು ಹೊರಟೋಗುತ್ತೆ. ಥೀಮ್ಗೆ ಕರ್ಕೊಂಡು ಹೋದ್ಮೇಲೆ ಇಲ್ಲಿ ಪ್ಲಸ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಒಂದು ನಿಮ್ಮ ಒಂದು ಗ್ಯಾಲರಿ ಕರ್ಕೊಂಡು ಹೋಗುತ್ತೆ. ನಿಮಗೆ ಒಂದು ಯಾವ ಒಂದು photo ಅಲ್ಲಿಗೆ ಹೋಗಿ ಕುತ್ಕೋಬೇಕು ಅಂತ ಕೇಳುತ್ತೆ. ನಾವು ಇಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಒಂದು ಫೋಟೋನ ಎತ್ಕೊಂಡು ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಈ ರೀತಿ ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಅಡ್ಜಸ್ಟ್ ಬ್ರೈಟ್ನೆಸ್ ಅಂತ ಕಾಣುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಇಲ್ಲಿ ನಿಮಗೆ ಎಷ್ಟು ಒಂದು ಎಷ್ಟು ಬ್ರೈಟ್ನೆಸ್ ಬೇಕು ಅಂತ ಕಾಣುತ್ತೆ. ನಮಗೆ ಫುಲ್ ಬೇಕು ಈ photo ಒಂದು ಸಖತ್ತಾಗಿದೆ, ಅದಕ್ಕೋಸ್ಕರ ನಿಮಗೂ ಏನಾದರೂ photo editing video ಬೇಕು ಅಂದರೆ ಕಮೆಂಟ್ ಮಾಡಿ, photo editing ವೀಡಿಯೋಸ್ನು ಮಾಡೋಣ. ಇದಾಯ್ತಾ? ಇದಾದಮೇಲೆ ಡನ್ ಮೇಲೆ ಕ್ಲಿಕ್ ಮಾಡಿ. ಡನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ಇಲ್ಲಿ ಕೀಬೋರ್ಡ್ ಆನ್ ಅಂತ ಆನ್ ಅಂತ ಇದು ಆಫ್ ಆಗಿದ್ರೆ ಆನ್ ಅಂತ ಕೊಡಿ, ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಅಪ್ಲೈ ಅಂತ ಒಂದು ಆಪ್ಷನ್ ಇರುತ್ತೆ, ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಕೀಬೋರ್ಡಲ್ಲಿ ನೋಡಿ ಸೆಟ್ ಆಗಿ ಕುತ್ಕೊಬಿಡ್ತು. ಇವತ್ತಿನ ಟಾಪಿಕ್ಕು ಸಿಂಪಲ್ ಆಗಿತ್ತು, ಎಲ್ಲರಿಗೂ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you, bye bye. Subscribe ಮಾಡೋದು ಮಾತ್ರ ಮರಿಬೇಡಿ.